ಆಕ್ಟರ್ ಸುನೀಲ್ ಸರ್ ಒಂದ್ಸರಿ ಹೋದೆ, ಜೊತೆ ಕಾಫಿ ಕುಡಿದ್ವಿ, ಬನ್ನಿ ಅವ್ರು ನಾರ್ಮಲ್ ಆಗಿ ಬಂದ್ರೆ ಆಫೀಸ್ಗೆ ಹೋಗಿ ಕಾಫಿಗೆ ಹೋಗೋಣ, ಎಲ್ಲಿ ಹೋಗೋಣ sir? Coffee day, coffee day ಬೇಡ ಸರ್, ಅದಾದ್ಮೇಲೆ ಬನ್ನಿ ಇಲ್ಲಿ ಪಕ್ಕದಲ್ಲೇ ಒಂದಿದೆ ಅಂತ ಅಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ರು ನನ್ನ ಜೊತೆಗೆ. ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ, ಪೇಮೆಂಟ್ ಎಲ್ಲ ಮಾತಾಡಿದ್ವಿ. ಪೇಮೆಂಟ್ ಎಲ್ಲ ರಿವೀಲ್ ಮಾಡೋದು, ದಯವಿಟ್ಟು ಬೇಜಾರಾಗ್ಬೇಡಿ. ಸೊ ಅದು ನಮ್ಮ ಮಾವರಲ್ಲೇ ಇರುತ್ತೆ. ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದ್ರು. ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ. ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟ್ ನಮ್ಮ ಒಂದು ಫ್ಯಾಮಿಲಿ ಟೈಪ್ ಅಲ್ಲಿ ಮಾಡಿದೀವಿ. ಸೊ ಇದೊಂದು ವೆರಿ ಸಿಂಪಲ್, ಎಳ್ನೀರ್ ಒಡೆಯ, ಹೂ ಮಾರೋ ಹುಡುಗಿ. ಸೊ ಇವ್ರಿಬ್ರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ, ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ, ಅಥವಾ ಮೊದಲೇ ಲವ್ ಮಾಡ್ತಾ ಇದ್ದಲ್ಲ ಅವನ್ ಕರಿಮಣಿ ಮಾಲೀಕ ಆಗ್ತಾನೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ. ಸಾಂಗ್ ಬಂದ್ಬಿಟ್ಟು 3 ಸಾಂಗ್ ಇದೆ. ಒಂದು ಟೈಟಲ್ ಟ್ರಾಕ್ ಇದೆ, ಒಂದು ಮೆಲೋಡಿ ಇದೆ. ಈಗ ಒಂದು ಬೆಟ್ಟ ನೋಡಿದ್ರು ನೀವು, ಅದು ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ, ನಿಡಿಗಲ್ ಬೆಟ್ಟ ಅಂತ. ಸೊ ಇಲ್ಲೇವರೆಗೂ ನಮ್ ಯಾವ ಸಿನಿಮಾದಲ್ಲೂ ಬಂದಿಲ್ಲ. ಲೊಕೇಶನ್ ಇಲ್ಲಿಂದ ಒಂದು 200 ಕಿಲೋಮೀಟರ್ ಆಗುತ್ತೆ. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್, ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇದೆ, ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ. ಸೊ ನಾವೇನ್ ಮಾಡ್ತೀವಿ, ಒಂದು ಫಾರಿನ್ ಹೋಗ್ತೀವಿ, ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ, ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ. ಬಟ್ ನಮ್ಮ ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬಾ ಒಳ್ಳೊಳ್ಳೆ ಲೊಕೇಶನ್ ಇದಾವೆ. ಈ ಬೆಟ್ಟ ಪಾವಗಡದಲ್ಲಿ ಇರೋದು, ಇದು ನಿಡಿಗಲ್ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್. ಆ ಲೊಕೇಶನ್ ಶೂಟ್ ಮಾಡಿದ್ವಿ. ಒಂದು ಮೆಲೋಡಿ ಸಾಂಗು, ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ವಿ. ಒಂದು ಟೈಟಲ್ ಸಾಂಗು ಮತ್ತೆ 2 ಮೆಲೋಡಿ ಸಾಂಗ್ ಇದೆ, 3 ಸಾಂಗ್ ಇದೆ, 2 ಫೈಟ್ ಇದೆ. ಆ ಟ್ರೂ ಲವ್ ಸ್ಟೋರಿ ಸರ್. ಎಲ್ಲಿ ಒಬ್ಬ ನಮ್ಮ ಸರ್, ಇದು ನಮ್ಮ, ನಾನು ಆಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು BTM layout side. ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ರು ಎಳ್ನೀರು ಹೊಡಿತಾರೆ. ಸೊ ಅವರು ಒಂದು ಸ್ಟೋರಿ ನನ್ಗೆ ಹೇಳಿದಾಗ ಅದನ್ನ ನಾನು ಒಂದು ಇನ್ಸ್ಪೈರ್ ಆಗಿ ತಗೊಂಡು ನಾನು ಇಲ್ಲಿ ಇದು ಮಾಡಿದೆ. ಅವ್ರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ, ಬಟ್ ಅವ್ರು ನಮ್ ಬಗ್ಗೆ ರಿವೀಲ್ ಮಾಡ್ಬೇಡಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಾನು ಅದು ಗೊತ್ತಾಯ್ತು, ಬಟ್ ಅವ್ರು ಹೇಳಿದ್ದಾರೆ, ಬಟ್ ಅದು ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಟ್ರೂ ಸ್ಟೋರಿನೇ ಅದು 100% ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ ಸರ್.
ಅವ್ರ ಕತೆ ಹೇಳಿದ ಲೊಕೇಶನ್ ಏನ ಅಂತ ಕೇಳ್ತೀನಿ.
ಸರ್ ಇಲ್ಲ, ಲೊಕೇಶನ್ ಬೇರೆ ಬಂದಿದೆ. ಆ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದ್ದು, ಈ ಪೊಲೀಸ್, ನಾನೊಂದು ಗೌರ್ಮೆಂಟ್ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಈ ಸಿನಿಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹೆವಿ ಟಾರ್ಚರ್ ಆಗ್ತಾ ಇದೆ ಸರ್. ಸೊ ದಯವಿಟ್ಟು ನಾ ಯಾರಾದ್ರೂ ನಮ್ಮ ಗೌರ್ಮೆಂಟ್ ಸಂಬಂಧಪಟ್ಟವರಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ, ಅಲ್ಲಿಗೆ ಹೋದ್ರೆ ಪರ್ಮಿಷನ್ ಕೊಡೋದು, DCP ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ, DCP ಆಫೀಸ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ. ಈ ತರ ಅಲ್ದು ಅಲ್ದು ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ. ಕೊನೆ ನಾವು ಸೆಟ್ ಹಾಕೊಂಡು ಸಿನಿಮಾ ಶೂಟ್ ಮಾಡ್ತಿದ್ರು ಬಂದು ಶೂಟಿಂಗ್ ನಿಲ್ಲಿಸ್ತಾರೆ. ಸೊ ಈ ತರದೊಂದು ನನಗೆ ಈ ಪ್ರಾಜೆಕ್ಟ್ ಅಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯ್ತು. ಅದಾದ್ಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ ಸ್ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ, ಮಿಡ್ ನೈಟ್ ಅಲ್ಲಿ ಶೂಟ್ ಮಾಡ್ತಿದ್ವಿ. ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿದ್ವಿ. 1.5 ಲಕ್ಷ ಲಾಸ್ ಆಯ್ತು. 3 ಲಕ್ಷ ಬಿಲ್ ಇತ್ತು, 1.5 ಲಕ್ಷ ಲಾಸ್ ಆಯ್ತು. ಸೊ ಈ ತರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರದ ಕಡೆಯಿಂದ, ಇಲ್ಲ ಆನ್ಲೈನ್ ಅಲ್ಲಿ ಅಟ್ಲೀಸ್ಟ್ ನಮ್ಗೆ ಒಂದು ಬುಕ್ ಮಾಡೋ ತರ ಏನಾದ್ರು ಈ ತರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸಿನಿಮಾ ಮಾಡೋದೇ ಬಿಡಬೇಕಾಗುತ್ತೆ ಈ ಟಾರ್ಚರ್.